ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಬಹಳಷ್ಟು ಜನರು annamalai ಅವರನ್ನ bjp ಪಕ್ಷ ಮುಗಿಸೇ ಬಿಡ್ತು, ಅವರನ್ನ ತಮಿಳುನಾಡು bjp ಅಧ್ಯಕ್ಷ ಸ್ಥಾನದಿಂದ ಇಳಿಸಿಬಿಟ್ಟಿದೆ, ಅವರ ರಾಜಕೀಯ ಭವಿಷ್ಯ ಹಾಳಾಗೋಯ್ತು ಅಂತಿದ್ರು. ಇದರ ಬೆನ್ನಲ್ಲೇ ಹದಿನೈದು ದಿನಗಳ ಹಿಂದೆ amit shah annamalai ಅವರಿಗೆ ದೊಡ್ಡದಾಗಿ ಏನೋ ಕಾದಿದೆ ಅನ್ನೋದನ್ನ ಹೇಳಿದ್ರು. ಈಗ annamalai ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಈಗ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದವರು ಮುಚ್ಚಿಕೊಳ್ಳೋ ಹಾಗೆ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಎದುರಾಳಿಗಳಿಗೆ ನಡುಕವೂ ಶುರುವಾಗಿದೆ. ಚೆನ್ನೈಯಲ್ಲಿ ಮಾತಾಡಿದ amit shah ಇನ್ನೂ ಬಹಳಷ್ಟು ವಿಚಾರಗಳನ್ನ ಹೇಳ್ಕೊಂಡಿದ್ದಾರೆ. ಇದು ತಮಿಳುನಾಡಲ್ಲಿ ಎನ್ ಡಿ ಎ ಎಷ್ಟು ತಾಕತ್ತನ್ನ ಹೊಂದಿದೆ, ಅದೆಷ್ಟು ಗಟ್ಟಿಯಾಗಿದೆ ಅನ್ನೋ ಮುನ್ಸೂಚನೆಯನ್ನು ಕೊಟ್ಟಿದೆ. ಇಲ್ಲಿ ಎಲ್ಲರಿಗೂ ಇರೋ ಪ್ರಶ್ನೆ ಅಂದ್ರೆ annamalai ಅವರ ಬಗ್ಗೆ amit shah ಆಡಿರೋ ಮಾತುಗಳು, ಅವರಿಗೆ ಕೊಟ್ಟಿರೋ ಜವಾಬ್ದಾರಿ ಅದೇಗೆ ಪ್ರಭಾವವನ್ನು ಬೀರುತ್ತೆ ಅನ್ನೋದು. ಇನ್ನು ಮುಂದಿನ ಸಲ ಗೆಲುವು ನಮ್ಮದೇ ಅನ್ನೋದನ್ನ amit shah ಹೇಳ್ತಾನೆ ಇದ್ದಾರೆ. ಅಷ್ಟೊಂದು ಆತ್ಮವಿಶ್ವಾಸಕ್ಕೆ ಕಾರಣ ಏನು ಅನ್ನೋದು ಈಗ ಹೊರಗೆ ಬರ್ತಾ ಇದೆ. ಹಾಗಾದ್ರೆ ಇದೆಲ್ಲದರ ಹಿಂದೆ ಇರೋ ಲೆಕ್ಕಾಚಾರ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ದಕ್ಷಿಣ ಭಾರತದಲ್ಲಿ bjp ಸದ್ಯಕ್ಕೆ ಗೆಲುವನ್ನು ಕಾಣೋಕೆ ಒದ್ದಾಡ್ತಾನೇ ಇದೆ. ಕರ್ನಾಟಕದಲ್ಲಿ ಆರ್ ಅಶೋಕ್ ಅವರನ್ನ ಈಗ ವಿಪಕ್ಷ ಸ್ಥಾನದಿಂದ ಇಳಿಸೋ ಯೋಚನೆಯನ್ನ ಮಾಡ್ತಾ ಇದೆ. ಅದನ್ನ ಆರ್ ಅಶೋಕ್ ಅವರಿಗೆ ತಿಳಿಸಿ ಆಗಿದೆ. ಆದ್ರೆ ಮುಂದಿನ ವಿಪಕ್ಷ ನಾಯಕನ ಹೆಸರು ಬಹಿರಂಗ ಆಗಿಲ್ಲ. ಇಲ್ಲಿ ದಕ್ಷಿಣ ಭಾರತದಲ್ಲಿ ದೊಡ್ಡದಾದ ಕ್ರಾಂತಿಯನ್ನ ಮಾಡೋ ಉತ್ಸಾಹದಲ್ಲಿರೋ ಬಿಜೆಪಿಗೆ ಲೋಕಸಭಾ ಚುನಾವಣೆ ಕಹಿಯನ್ನೇ ಕೊಟ್ಟಿತ್ತು. ತಮಿಳುನಾಡನ್ನ ಹೊರತುಪಡಿಸಿದ್ರೆ ಬೇರೆ ಕಡೆಗಳಲ್ಲಿ bjp ಸಮಾಧಾನವನ್ನು ಮಾಡಿಕೊಳ್ಳೋ ಫಲಿತಾಂಶ ಅಂತೂ ಸಿಕ್ಕಿತ್ತು. ಆದರೆ ತಮಿಳುನಾಡಲ್ಲಿ ಮಾಡಿದ್ದ ಹೋರಾಟಕ್ಕೆ annamalai ಅವರಾದರೂ ಗೆಲ್ಲಬೇಕಾಗಿತ್ತು, ಅದು ಹಾಗೆಯೇ ಉಳ್ಕೊಂಡಿತ್ತು. ಇದರ ಬೆನ್ನಲ್ಲೇ ವಿಧಾನಸಭಾ ಚುನಾವಣೆಯ ಲೆಕ್ಕಾಚಾರಗಳು ಜೋರಾದಾಗ A I A D M K ಜೊತೆ bjp ಮೈತ್ರಿ ಮಾಡಿಕೊಂಡಾಗ annamalai ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ರು. ಇದು ಇಡೀ ದೇಶದಲ್ಲಿ bjp ಕಾರ್ಯಕರ್ತರನ್ನ ಅಸಮಾಧಾನ ಮಾಡಿಕೊಳ್ಳೋ ಹಾಗೆ ಮಾಡಿತ್ತು. ಆದರೆ annamalai ಅವರನ್ನ ಸುಮ್ಮನೆ ಅಲ್ಲಿಂದ ಕೆಳಗಿಳಿಸಿಲ್ಲ. ಅದರ ಬದಲಾಗಿ ಒಂದು ದೊಡ್ಡ ಹುದ್ದೆ ಕಾದಿದೆ ಅನ್ನೋದನ್ನ ನಾವು ಆ ಸಮಯದಲ್ಲೇ ಒಂದು ವಿಡಿಯೋದಲ್ಲಿ ಹೇಳಿದ್ವಿ. ಆದ್ರೆ ಅದನ್ನ ಕೆಲವರು ಅಯ್ಯೋ ಏನೂ ಕೊಡಲ್ಲ, annamalai ರಾಜಕೀಯ ಭವಿಷ್ಯ ಹಣ್ಣಾಗಿ ಬಿದ್ದೇ ಹೋಯ್ತು ಅನ್ನೋದನ್ನ ಮಾತಾಡ್ತಾ ಇದ್ರು. ಇನ್ನು ಇಷ್ಟೆಲ್ಲ ಆಗಿ ತಿಂಗಳುಗಳು ಕಳೆದ್ರು ಹೈಕಮಾಂಡ್ನಿಂದ ಒಂದೇ ಒಂದು ಮಾತು ಕೂಡ ಬಂದಿರಲಿಲ್ಲ. ಆದ್ರೆ ಈಗ bjp ಚಾಣಕ್ಯ amit shah ಇದಕ್ಕೆಲ್ಲ ತೆರೆಯನ್ನ ಎಳೆದಿದ್ದಾರೆ. ಜೊತೆಗೆ annamalai ಅವರಿಗೆ ಡಬಲ್ ಧಮಾಕ ಕಾದಿದೆ ಅನ್ನೋದನ್ನ ಬಹಿರಂಗವಾಗಿ ಹೇಳಿದ್ದಾರೆ. ತಮಿಳುನಾಡಿನ ಚುನಾವಣೆಯಲ್ಲಿ annamalai ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಈಗ ರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಸ್ಥಾನ ಕೂಡ ಸಿಕ್ಕಿದೆ. ಇದರ ಮೂಲಕ ತಮಿಳುನಾಡಲ್ಲಿ ಒಂದಂಕಿಯಲ್ಲಿದ್ದ ವೋಟ್ ಶೇರಿಂಗ್ ಅನ್ನ ಎರಡಂಕಿಗೆ ತಂದಿರೋ annamalai ಅವರನ್ನ ಪಕ್ಷ ಮರೆತಿಲ್ಲ. ಅಧ್ಯಕ್ಷ ಸ್ಥಾನದಿಂದ ಅವರನ್ನ ಕೆಳಗಿಳಿಸಿದ್ದು ತಲೆದಂಡ ಅಲ್ಲ.
ಬದಲಾಗಿ ಇನ್ನೊಂದು ಮಟ್ಟಕ್ಕೆ ತೆಗೆದುಕೊಂಡು ಹೋಗೋಕೆ ಪಕ್ಷ ಇಂತಹ ನಿರ್ಧಾರವನ್ನ ಆಗಾಗ ತೆಗೆದುಕೊಳ್ಳುತ್ತೆ ಅನ್ನೋದು ಮತ್ತೊಮ್ಮೆ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಬಿಜೆಪಿಯಲ್ಲಿ ಇಂತಹ ಬಹಳಷ್ಟು ಘಟನೆಗಳು ಈಗಾಗಲೇ ಹಿಂದೆ ನಡೆದಿವೆ. ಯಾವುದೇ ವ್ಯಕ್ತಿಗೆ ಒಂದು ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡಿಸದೇ ಇದ್ದಾಗ ಮುಂದೆ ಮುಖ್ಯಮಂತ್ರಿ ಆದವರು ಇದ್ದಾರೆ. ಒಂದು ಸ್ಥಾನದಿಂದ ಇಳಿಸಿದಾಗ ದೊಡ್ಡದಾದ ಸ್ಥಾನಮಾನವನ್ನು ಕೊಟ್ಟಿರೋ ಬಹಳಷ್ಟು ಉದಾಹರಣೆಗಳು ನಮಗೆ ಈ ಬಿಜೆಪಿಯಲ್ಲಿ ನೋಡೋಕೆ ಸಿಗುತ್ತವೆ. ಇಲ್ಲಿ ಬಹಳಷ್ಟು ಜನರಿಗೆ ಇದ್ದ ಗೊಂದಲ ಅಂದ್ರೆ annamalai ಅವರಿಗೆ ಕೇಂದ್ರದಲ್ಲಿ ಒಳ್ಳೆಯ ಹುದ್ದೆಯನ್ನು ಕೊಡೋದು ಸರಿ, ಆದ್ರೆ ಅವರ ಅವಶ್ಯಕತೆ ಮುಖ್ಯವಾಗಿ ಇರೋದು ತಮಿಳುನಾಡಿಗೆ. ಅಂಥದ್ರಲ್ಲಿ ತಮಿಳುನಾಡಿಂದ ಅವರನ್ನ ಹೊರಗೆ ಕಳಿಸಿ ಅದ್ಯಾವ ಲಾಭ ಆಗುತ್ತೆ ಅನ್ನೋದನ್ನ ಯೋಚನೆಯನ್ನ ಮಾಡ್ತಾ ಇದ್ದಾರೆ ಅಂತ ಅಲ್ಲ ರೀ. ಸಾಮಾನ್ಯ ಜನರು ನಾವೇ ಈ ಮಟ್ಟದಲ್ಲಿ ಯೋಚನೆ ಮಾಡುವಾಗ ಅಲ್ಲಿ ಒಂದು ಹೈಕಮಾಂಡ್, ಅದರಲ್ಲೂ ಜನರ ಮಧ್ಯೆಯೇ ಯಾವಾಗಲೂ ಓಡಾಡ್ತಾ ಅವರನ್ನು ಅರ್ಥ ಮಾಡಿಕೊಳ್ಳೋಕೆ ಹೋಗೋ ಒಂದು ಪಕ್ಷ ಇದನ್ನ ಮಾಡದೇ ಇರುತ್ತಾ? ಖಂಡಿತ ಇಲ್ಲ. ಅದನ್ನೇ ಈಗ bjp ಹೈಕಮಾಂಡ್ ಕೂಡ ಮಾಡಿರೋದು. annamalai ತಮಿಳುನಾಡಲ್ಲೂ ಇರ್ತಾರೆ, ಅಲ್ಲಿಗೂ ಬರ್ತಾರೆ ಅನ್ನೋದನ್ನ ಹೇಳ್ತಾ ಇದೆ. ಇನ್ನು ಚುನಾವಣೆಯಲ್ಲಿ annamalai ಪಾತ್ರ ಏನಿರುತ್ತೆ ಅನ್ನೋದು ಬಹಳಷ್ಟು ಜನರಿಗೆ ಇರೋ ಪ್ರಶ್ನೆ. ಅದಕ್ಕೆ ಉತ್ತರ bjp ನೇತೃತ್ವದಲ್ಲಿ ಈ ಚುನಾವಣೆ ನಡೆಯುತ್ತೆ ಅನ್ನೋದು. ತಮಿಳುನಾಡಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನೈನಾರ್ ನಾಗೇಂದ್ರ ನೇಮಕ ಆಗಿದ್ದಾರೆ. ಹಾಗಾಗಿ ಅಧಿಕೃತವಾಗಿ ಅವರ ಹೆಸರಲ್ಲೇ, ಅವರ ನೇತೃತ್ವದಲ್ಲೇ bjp ಪ್ರಚಾರ ಕಾರ್ಯಗಳು ಶುರುವಾಗುತ್ತವೆ. ಆದರೆ ಎಲ್ಲವೂ annamalai ಅವರ ಕೈಯಲ್ಲೇ ಇರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಾಸ್ತವ. ಎನ್ ಮಣ್ಣು ಎನ್ ಮಕ್ಕಳ ತರಹದ ಬೃಹತ್ ಯಾತ್ರೆಯನ್ನ ಮಾಡಿ ತಮಿಳುನಾಡಿನ ಹಳ್ಳಿ ಹಳ್ಳಿಗಳನ್ನ ಬರಿಗಾಲಲ್ಲಿ ಸುತ್ತಿರೋ annamalai ಅವರಿಗೆ ಯಾವ ಊರಲ್ಲಿ ಏನಾಗ್ತಾ ಇದೆ, ಯಾವ ಪರಿಸ್ಥಿತಿ ಇದೆ ಅನ್ನೋದು ಈಗಾಗಲೇ ಗೊತ್ತಿದೆ. ಇದನ್ನ ಅರ್ಥ ಮಾಡಿಕೊಂಡೇ bjp ಲೋಕಸಭಾ ಚುನಾವಣೆಗೆ ಇಳಿದಿತ್ತು. ಸೀಟುಗಳನ್ನ ಗೆದ್ದಿಲ್ಲ ಅಷ್ಟೇ, ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಕಳೆದುಕೊಂಡಿದ್ದಕ್ಕಿಂತ ಬಹಳಷ್ಟು ಗಳಿಸಿಕೊಂಡಿದೆ. ಎರಡು ಪರ್ಸೆಂಟ್ ಇದ್ದ ವೋಟ್ ಶೇರ್ ಹನ್ನೆರಡು ಪರ್ಸೆಂಟ್ಗೆ ಏರಿಕೆ ಆಯಿತು. ಅರವತ್ತೈದು ವಿಧಾನಸಭಾ ಕ್ಷೇತ್ರಗಳಲ್ಲಿ bjp dmk ಗೆ ಗಟ್ಟಿಯಾದ ಫೈಟ್ ಕೊಟ್ಟಿತ್ತು. ಇದರಿಂದ ಎರಡನೇ ಸ್ಥಾನಕ್ಕೆ ಕೂಡ ಬಂದಿತ್ತು. ಸಣ್ಣ ಅಂತರದಲ್ಲಿ ಕೊಯಮತ್ತೂರಲ್ಲಿ annamalai ಸೋತಿದ್ರು. ಇದರಿಂದ annamalai ಅದೆಷ್ಟು ಜನರನ್ನ ಗಳಿಸಿದ್ದಾರೆ ಅನ್ನೋದು ಗೊತ್ತಾಗಿತ್ತು. ಜೊತೆಗೆ ಸೋತಿರೋ ಅನುಕಂಪ ಕೂಡ ಸಿಕ್ಕಿದೆ. ಗೆದ್ದಿರೋ dmk ಬಾಯಿಗೆ ಬಂದ ಹಾಗೆ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಆಂತರಿಕವಾಗಿ bjp ಕೊಟ್ಟಿರೋ ಹೊಡೆತ dmkಗೆ ಇನ್ನೂ ನಿದ್ರೆ ಬಾರದ ಹಾಗೆ, ನಿದ್ರೆ ಇಲ್ಲದ ಹಾಗೆ ಮಾಡಿರೋದು ಮಾತ್ರ ನಿಜ. ಇದೆಲ್ಲವನ್ನ ಅಧ್ಯಯನ ಮಾಡಿರೋ annamalai ಅವರಿಗೆ ಯಾವ ಜಾಗದಲ್ಲಿ ಯಾವ ರೀತಿಯಾಗಿ ರಾಜಕೀಯವನ್ನ ಮಾಡಬೇಕು ಅನ್ನೋದು ಈಗಾಗಲೇ ಅರ್ಥ ಆಗಿದೆ. ಆದ್ರಿಂದ ತಮಿಳುನಾಡಿನ ಚುನಾವಣೆಯಲ್ಲಿ annamalai ಪಾತ್ರ ಮುಖ್ಯ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಅದನ್ನ ಈಗ amit shah ಕೂಡ ನೇರವಾಗಿ ಹೇಳ್ತಾ ಇದ್ದಾರೆ. ಇಲ್ಲಿ dmk ಹಣ ಹೆಂಡದ ಮೂಲಕ ಮತಗಳನ್ನ ಪಡೆದುಕೊಂಡ್ರೆ annamalai ಅವರಿಗೆ ಕಾರ್ಯಕರ್ತರನ್ನ ಹೇಗೆ ಮುಂದೆ ತಗೊಂಡು ಬರಬೇಕು ಅನ್ನೋದು ಗೊತ್ತೇ ಇದೆ. ತಳಮಟ್ಟದಲ್ಲಿ, ಬೂತುಗಳ ಮಟ್ಟದಲ್ಲಿ ಪ್ರತಿ ಮನೆಯನ್ನ, ಪ್ರತಿ ವ್ಯಕ್ತಿಯನ್ನ ಹೇಗೆ ರೀಚ್ ಆಗಬೇಕು ಅನ್ನೋದು annamalai ಅರ್ಥವನ್ನ ಮಾಡಿಕೊಂಡಿದ್ದಾರೆ. ಹಾಗಾಗಿ ಅಧ್ಯಕ್ಷ ಸ್ಥಾನದಲ್ಲಿ ಯಾರೇ ಇದ್ರೂ ಪಕ್ಷ ಸಂಘಟನೆ ಮಾತ್ರ annamalai ಅವರದ್ದೇ ಆಗಿರುತ್ತೆ. ಇದರಿಂದ annamalai ಅವರಿಗೆ ತಮಿಳುನಾಡಿನ ಲಿಂಕ್ ತಪ್ಪಿ ಹೋಗೋದ್ರ ಬದಲು ಇನ್ನಷ್ಟು ಗಟ್ಟಿಯನ್ನ ಮಾಡುತ್ತೆ. ಈಗ ಅದರ ಜಾಗೃತಿಯನ್ನೇ bjp ಹೈಕಮಾಂಡ್ ವಹಿಸ್ತಾ ಇದೆ.
ಗೆಳೆಯರೆ, ಅಲ್ಲಿಗೆ annamalai ತಮಿಳುನಾಡಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಅನ್ನೋದು ಗ್ಯಾರಂಟಿ ಆಯಿತು. ಇದರ ಜೊತೆಗೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯನ್ನ ಮಾಡಿ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಹುದ್ದೆಯನ್ನ ಕೊಟ್ಟ ಹಾಗಾಯ್ತು. ಆದ್ರೆ ಸದ್ಯಕ್ಕೆ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನದಲ್ಲಿ ಬದಲಾವಣೆಯ ಸಮಯ ಬಂದಿದೆ. ಹಾಗಾಗಿ annamalai ಅವರು ಅಧ್ಯಕ್ಷರಾಗ್ತಾರೆ ಅನ್ನೋದನ್ನ ಎಲ್ಲ ಮಾಧ್ಯಮಗಳು ಹಾಕೊಂಡು ತೋರಿಸ್ತಾನೆ ಇದ್ದಾವೆ. ಇನ್ನು ಬಹಳಷ್ಟು ಜನರು ಅದನ್ನೇ ಹೇಳ್ತಾ ಇದ್ರು. ಆದ್ರೆ ಅದಕ್ಕೆಲ್ಲ ಈಗ bjp ಹೈಕಮಾಂಡ್ ತೆರೆಯನ್ನೇ ಎಳೆದಿದೆ. ಯಾಕಂದ್ರೆ annamalai ಅವರಿಗೆ ಒಂದು ದೊಡ್ಡ ಸಂಘಟನೆ ಮತ್ತೆ ಜನರನ್ನ ಮುನ್ನಡೆಸೋ ತಾಕತ್ತು ಇದೆ ಅನ್ನೋದು ನಿಜ. ಇಂತಹ ಜವಾಬ್ದಾರಿಗಳನ್ನ ನಿಭಾಯಿಸೋ ವ್ಯಕ್ತಿ ಅನ್ನೋದು ಕೂಡ ಸತ್ಯ. ಆದ್ರೆ ಅವರು ರಾಜಕೀಯಕ್ಕೆ ಬಂದು ಹೆಚ್ಚಿನ ಸಮಯ ಆಗಿಲ್ಲ. ಇನ್ನು ಪಕ್ಷದ ಆಳ, ಅಗಲ, ಸಿದ್ಧಾಂತ ಹಾಗೆ ಉದ್ದೇಶಗಳನ್ನ ಅರ್ಥ ಮಾಡಿಕೊಳ್ಳೋಕೆ ಇನ್ನೂ ಒಂದಷ್ಟು ಸಮಯ ಬೇಕಾಗತ್ತೆ. ಹಾಗಾಗಿ ಆ ಸ್ಥಾನಕ್ಕೆ ಬೇರೆ ಯಾರಾದರೂ ಅನುಭವ ಇರೋ ನಾಯಕರು ಬರ್ತಾರೆ. ಆದರೆ annamalai ಅವರಿಗೆ ಈಗ ಕೊಟ್ಟಿರೋ ಜವಾಬ್ದಾರಿ ಕಾರ್ಯಕರ್ತರ ಜೊತೆ ಉತ್ತಮ ಬಾಂಧವ್ಯ ಹೊಂದೋಕೆ ಹೆಚ್ಚು ಹೆಚ್ಚು ಅವಕಾಶಗಳನ್ನು ನೀಡುತ್ತೆ. ಜೊತೆಗೆ ರಾಷ್ಟ್ರೀಯ ಮಟ್ಟದಲ್ಲಿ ಪಕ್ಷವನ್ನು ನಡೆಸುವ ಉದ್ದೇಶ ಇದೆ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲದರ ಜೊತೆ amit shah Tamil Nadu ರಾಜಕೀಯದ ಕುರಿತು ಇನ್ನೊಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಅದೇನಂದ್ರೆ ಎನ್ ಡಿ ಎ ತಮಿಳುನಾಡಲ್ಲಿ ಗೆದ್ರೆ ಮುಂದಿನ C M A I A D M ಕೆಯಿಂದ ಆಗ್ತಾರೆ ಅಂತ. ಇದು ಪಳನಿಸ್ವಾಮಿ ನೇತೃತ್ವದ A I A D M ಕೆಗೆ ಖುಷಿಯನ್ನ ತಂದುಕೊಟ್ಟಿದೆ, ಮತ್ತೆ ಚುನಾವಣೆಯಲ್ಲಿ ಉತ್ಸಾಹವನ್ನ ಹೆಚ್ಚಿಸ್ತಾ ಇದೆ. ಹಾಗಂತ ಇಲ್ಲಿ bjp ತ್ಯಾಗ ಮಾಡ್ತಾ ಇದೆ ಅನ್ನೋದನ್ನ ಯಾರಾದ್ರೂ ಅಂದುಕೊಂಡ್ರೆ ಅವರಷ್ಟು ದಡ್ರು ಇನ್ನೊಬ್ರಿಲ್ಲ. ಇಲ್ಲಿ bjp ಬುದ್ಧಿವಂತಿಕೆಯನ್ನು ತೋರಿಸ್ತಾ ಇದೆ. ಯಾಕಂದ್ರೆ ಅದೇ ಬೇರೆ ರಾಜ್ಯಗಳಲ್ಲಿ ಆಗಿದ್ರೆ bjp C M ಹುದ್ದೆಯನ್ನ ಕಿತ್ತುಕೊಳ್ತಾ ಇತ್ತು. ಆದ್ರೆ ತಮಿಳುನಾಡಲ್ಲಿ ಇನ್ನು ರಾಷ್ಟ್ರೀಯ ಪಕ್ಷದವರು ಸಿ ಎಂ ಆಗೋದನ್ನ ಒಪ್ಪಿಕೊಳ್ಳುವಷ್ಟು ಪ್ರಬುದ್ಧತೆಯನ್ನ ಅಲ್ಲಿನ ಜನರು ಹೊಂದಿಲ್ಲ ಅನ್ನೋದನ್ನ ಹೇಳಲಾಗತ್ತೆ. ಹಾಗಾಗಿ ಅಲ್ಲಿನ ಸ್ಥಳೀಯ ಪಕ್ಷ A I A D M ಕೆಯಿಂದ ಮುಖ್ಯಮಂತ್ರಿ ಅನ್ನೋದನ್ನ amit shah ಹೇಳಿದ್ದಾರೆ. ಆದ್ರೆ ಇಲ್ಲಿ ಪಳನಿಸ್ವಾಮಿಯನ್ನ ಸಿ ಎಂ ಮಾಡ್ತೀವಿ ಅನ್ನೋದನ್ನ ಎಲ್ಲೂ ಹೇಳ್ತಾ ಇಲ್ಲ. ಸದ್ಯಕ್ಕೆ A I A D M K Palaniswami ನೇತೃತ್ವದಲ್ಲೇ ಇರೋದ್ರಿಂದ ಅವರೇ ಸಿ ಎಂ ಆಗಬಹುದು ಅನ್ನೋದನ್ನ ಹೇಳಲಾಗ್ತಾ ಇದೆ. ಇನ್ನು annamalai ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿಸೋಕೆ ಪಳನಿಸ್ವಾಮಿ ಕಾರಣ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ವು. ಅದನ್ನ ಯಾರು ಬಾಯ್ಬಿಟ್ಟು ಹೇಳದೇ ಇದ್ರು ಅದನ್ನ ಎಲ್ಲರೂ ನಂಬ್ತಾರೆ. ಇಲ್ಲಿ A I A D M K ಜೊತೆ ಮೊದಲು ಮೈತ್ರಿ ಮುರಿದು ಬೀಳೋಕೆ annamalai ಕಾರಣ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಲೋಕಸಭಾ ಚುನಾವಣೆಯಲ್ಲಿ ಸೋತ ನಂತರ bjp ಮತ್ತೆ ಎ I D M ಕೆಯಲ್ಲಿದ್ದ ಕೆಲ ನಾಯಕರು ಇದನ್ನೇ ಹೇಳಿದ್ರು. ಆದ್ರೆ ಹೈಕಮಾಂಡ್ ಅದನ್ನ ತಲೆಗೆ ಹಾಕೊಂಡಿರ್ಲಿಲ್ಲ. ಇಲ್ಲಿ ಮೈತ್ರಿ ಮುರಿದು ಬಿದ್ದಿದ್ರಿಂದ ಬಿಜೆಪಿಯ ತಾಕತ್ತು ತಮಿಳುನಾಡಲ್ಲಿ ಯಾವ ಮಟ್ಟಕ್ಕೆ ಬಂದಿದೆ ಅನ್ನೋದು ಗೊತ್ತಾಗಿದ್ದು. ಹಾಗಾಗಿ annamalai ಅವರನ್ನ ಇದ್ದಕ್ಕಿದ್ದ ಹಾಗೆ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಅಂದಾಗ ಅದು ಹೈಕಮಾಂಡ್ಗೆ ಕಷ್ಟ ಆಗ್ಲಿಲ್ಲ. ಯಾಕಂದ್ರೆ ಇಲ್ಲಿ ಕೇವಲ annamalai ಮಾತ್ರ ಒಪ್ಪಬೇಕಿತ್ತು. ಇಲ್ಲಿ ಅವರು ಕೆಳಗಿಳಿದ್ರು ಕೂಡ ತಮಿಳುನಾಡಲ್ಲಿ ಪ್ರಮುಖ ಪಾತ್ರವನ್ನ ವಹಿಸೋದು ಪಕ್ಕ.
ಅನ್ನೋದನ್ನ ಈಗಾಗಲೇ ತಿಳಿಸಲಾಗಿದೆ. ಜೊತೆಗೆ ತಮಿಳುನಾಡಲ್ಲಿ bjp ರಾಜ್ಯಾಧ್ಯಕ್ಷ ಆಗಿರೋ ನೈನಾರ್ ನಾಗೇಂದ್ರ ಜಯಲಲಿತಾ ಅವರ ಪಕ್ಷದಿಂದಲೇ bjp ಗೆ ಬಂದವರು. ಹಾಗಾಗಿ ಇದು ಅಲ್ಲಿನ ಮಿತ್ರಕೂಟಕ್ಕೆ ಸಮಾಧಾನವನ್ನ ತಂದಿದೆ. ಈಗ ಸಿಎಂ ಕೂಡ ಅದೇ ಮಿತ್ರ ಪಕ್ಷದಿಂದ ಅನ್ನೋದನ್ನ amit shah ಹೇಳಿರೋದು ಇಲ್ಲಿ ಗೊಂದಲವೇ ಇಲ್ಲದ ಹಾಗೆ ಮಾಡ್ತಾ ಇದೆ. ಮಿತ್ರ ಪಕ್ಷ ಎ I A D M ಕೆಗೆ ಚುರುಕಾಗಿ ಕೆಲಸವನ್ನ ಮಾಡೋ ರೀತಿಯಾಗಿ ಮಾಡ್ತಾ ಇದೆ. ಇಲ್ಲಿ bjp ಮುಂದಿರೋದು ಕೇವಲ ಸೀಟ್ ಶೇರಿಂಗ್ ವಿಚಾರ. ಅದನ್ನು ಕೂಡ ಕಳೆದ ವಿಧಾನಸಭೆ ಮತ್ತೆ ಲೋಕಸಭಾ ಚುನಾವಣೆ ಲೆಕ್ಕಾಚಾರ ಇಟ್ಕೊಂಡು ಮಾಡ್ಕೊಳ್ತಾರೆ. ಎನ್ ಡಿ ಎ ಏನಾದರೂ ಗೆದ್ರೆ ಕ್ಯಾಬಿನೆಟ್ಟಲ್ಲಿ bjp ಗೆ ಎಷ್ಟು ಸ್ಥಾನಗಳು ಸಿಗುತ್ತವೆ ಅನ್ನೋದು ಮಾತ್ರ ಇಲ್ಲಿ ಸದ್ಯಕ್ಕೆ ಏನು ಗೊತ್ತಿಲ್ಲ. ಇಲ್ಲಿ ಸದ್ಯಕ್ಕೆ ಹೈಕಮಾಂಡ್ ಗುರಿ ಡಿ ಎಂ ಕೆಯನ್ನ ಅಧಿಕಾರದಿಂದ ಕೆಳಗಿಳಿಸೋದು, ಅದನ್ನ ಮಾತ್ರ ಮಾಡ್ತಾರೆ. ಜೊತೆಗೆ ಕೇಂದ್ರ ಸರ್ಕಾರದ ಯೋಜನೆಗಳು ಜನರಿಗೆ ತಲುಪೋ ರೀತಿ ಆಗ್ಬೇಕು. ಆಗ ಅಲ್ಲಿನ ಜನರು ಅದನ್ನೆಲ್ಲವನ್ನ ಅರ್ಥ ಮಾಡಿಕೊಂಡು ಮತವನ್ನ ಹಾಕ್ತಾರೆ ಅನ್ನೋದು bjp ಯ ಲೆಕ್ಕಾಚಾರ. ಈಗ ಸದ್ಯಕ್ಕೆ ಮೋದಿ ಸರ್ಕಾರದ ಯಾವುದೇ ಯೋಜನೆಯನ್ನ ಸ್ಟಾಲಿನ್ ಸರ್ಕಾರ ಅಲ್ಲಿನ ಜನರಿಗೆ ಸಿಗದ ರೀತಿ ಮಾಡ್ತಾ ಇದೆ. ಹಾಗಾಗಿ ಅದನ್ನೆಲ್ಲ ಸರಿ ಮಾಡೋಕೆ ಏನೆಲ್ಲ ಬೇಕೋ ಅದನ್ನ bjp ಮಾಡಿಕೊಳ್ತಾ ಇದೆ. ಅದಾದ ನಂತರ ಮುಂದೆ ಏನನ್ನ ಮಾಡಬೇಕು ಅನ್ನೋದನ್ನ bjp ಚಿಂತೆ ಮಾಡುತ್ತೆ. ಇದು ಗೆಳೆಯರೆ, annamalai ಅವರಿಗೆ bjp ಹೈಕಮಾಂಡ್ ಕೊಟ್ಟಿರೋ ಡಬಲ್ ಧಮಾಕದ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.